ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಿತಿನ್ ಸ್ವಾಮಿ ಅವರು ಬಂದರು ಅಂದರೆ ಶಬರಿಮಲೆಗೆ ಹೋಗ್ಬಿಟ್ಟು ಸೇಫ್ ಆಗಿ ದೇವ್ರ ದರ್ಶನ ಮಾಡ್ಕೊಂಡು, ಹಾಗೆ ಒಂದೆರಡು ಪ್ಲೇಸ್ಗೆ, ಯಾವ್ಯಾವ ಪ್ಲೇಸ್ಗೆ ಹೋಗಿದ್ರೆ ಗೊತ್ತಿಲ್ಲ, ಕೇಳಿಲ್ಲ. ಅಂದರೆ ಕನ್ಯಾಕುಮಾರಿಗೆ ಹೋಗಿದ್ದೀವಿ ಅಂತಂದು ಹೇಳ್ಬಿಟ್ಟು ಒಂದು ಟೂ ಟೈಮ್ಸ್ ಕಾಲ್ ಮಾಡಿದಾಗ ಹೇಳಿದ್ರು. ಆ, ಅದಕ್ಕೋಸ್ಕರ ಆ ಪ್ಲೇಸು ಮತ್ತು ತಮಿಳ್ನಾಡಲ್ಲಿ ಈಶಾ ಫೌಂಡೇಶನ್ ಅಂತೆ, ಸೊ ಭವಾನಿ ಅಂತಾರಲ್ಲ ಆ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ನನಗೆ ಕೋಲ್ಡ್ ಆಗಿದೆ, ಸ್ವಲ್ಪ ಮಾತಿನ ಸ್ಪಷ್ಟತೆ ಬಂದಿಲ್ಲ ಅಂದರೆ ಸೊ ಒಂದು ವೇಳೆ ಸಾರಿ. ಯಾಕಂದರೆ ಸ್ವಲ್ಪ ಮೂ ನೋಸ್ ಎಲ್ಲ ಫುಲ್ ಬ್ಲಾಕ್ ಆದ ರೀತಿ ಫುಲ್ ಎಲ್ಲ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನನಗೆ ಮಾತು ಸ್ವಲ್ಪ ಮೂಗಲ್ಲಿ ಮಾತಾಡೋ ಥರ ಕೇಳಿಸುತ್ತೆ ನಿಮಗೆ. ಮಾತಿನ ಸ್ಪಷ್ಟತೆ ಸ್ವಲ್ಪ ಕಡಿಮೆ ಕೇಳಿಸ್ಬೋದು, ಅದಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ, ಹಾಗೆ ನಿತಿನ್ ಅವ್ರು ಬಂದ್ಬಿಟ್ಟು ಆ, ಎಲ್ಲ ನೀಟಾಗಿ ಮನೆಗೆ ಬಂದಿದ್ದಾರೆ. ಎಲ್ಲ ತಗೊಂಡು ಮತ್ತೆ ಪ್ರಸಾದ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ದೇವ್ರ ಹತ್ರ ಇರೋ ಪ್ರಸಾದ ಎಲ್ಲ ತಗೊಂಡು ಬಂದಿದ್ದಾರೆ. ಈಗ ಪಾವಗಡ ಹೋಗ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ, ಶಬರಿಮಲೆಗೆ ಹೋಗಿ ಬಂದ್ಮೇಲೆ ಮತ್ತೆ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಹಣ್ಣೆಲ್ಲ ತಗೊಂಡು ಬಂದಿದ್ದಾರೆ. ಈಗ ಪ್ರಸಾದದ ಜೊತೆ ಎಲ್ಲ ಆ, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯ್ತು. ಈಗ ನೆಲ ಒರೆಸ್ಬೇಕು. ಅದು ನೆಲ ಒರೆಸ್ಬಿಟ್ಟು ಇನ್ನು ಹಣ್ಣೆಲ್ಲ ಕಟ್ ಮಾಡಿ ನೀಟಾಗಿ ಪ್ರಸಾದ ಹಂಚ್ಬಿಡ್ತೀವಿ ಇವತ್ತೇನೆ. ಅವರಪ್ಪ ಅವರಿಲ್ಲ, ನಮ್ಮ ಮನೆಯವರಿಲ್ಲ. ಸೊ ಅವರೊಂದು ಜಾತ್ರೆಗೆ ಹೋಗಿದ್ದಾರೆ. ಅದಕ್ಕೆ ಇನ್ನು ನಾಳೆ ಇದು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಇವತ್ತೇ ಹಂಚ್ಬಿಡಿ ಅಂತಂದು ಹೇಳಿದ್ರು. ಆ, ಅದಕ್ಕೆ ಇವತ್ತೇ ಹಂಚ್ಬಿಡ್ತೀವಿ. ಸೊ ಅಂಬಾ ಜಾತ್ರೆ ಅಂತಾರಲ್ಲ, ಅಂಬಾದೇವಿ ಜಾತ್ರೆ, ಸೊ ಅಲ್ಲಿಗೆ ಹೋಗಿದ್ದಾರೆ ನಮ್ಮ ಮನೆಯವರು. ಆ, ಈಗ ನಿತಿನ್ ನಿಂತ್ಕೊಂಡು ಅಂಗಡಿಗೆ ಹೋದ, ಸಕ್ಕರೆನೂ ಮತ್ತೆ ಇದು ಅವಲಕ್ಕಿ ತರ್ತೀನಿ ಅಂತ. ಅದಕ್ಕೆ ನಾನು ಲಾಗ್ನ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆ, ಆದಷ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಸೆಕ್ಷನ್ ತಿಳಿಸಿ, ನಾನು ತಪ್ಪದೆ ರಿಪ್ಲೈ ಮಾಡ್ತೀನಿ. ಈಗ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಸ್ಕಿಪ್ ಮಾಡ್ದಿರ ನೋಡಿ. ವಿಡಿಯೋಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನೋಡಿ, ನಿತಿನ್ ಸೋಮವಾರ ಬೆಳಗಿನ ಜಾವ ಒಂದು ಮೂರು ಗಂಟೆ ಹಂಗೆ ಕಾಲ್ ಮಾಡಿದ್ರು ನನಗೆ. ಆವಾಗ ಅರವಿಂದನ ಎಬ್ಬರಿಸ್ಬಿಟ್ಟು ಅಲ್ಲಿ ಕಳಿಸಿದ್ದೆ ಸನ್ನಿಧಾನದ ಹತ್ರ. ಅಲ್ಲಿ ತಂದಿರೋಂಥ ಪ್ರಸಾದ ಬ್ಯಾಗು ಎಲ್ಲ ತೊಗೊಂಡು ಬರಬೇಕಲ್ಲ, ಅದಕ್ಕೆ ಹೋಗಿ ಇಬ್ಬರು ಬಂದಿದ್ದಾಯಿತು ಮನೆಗೆ. ಬಂದಿದ್ದ ತಕ್ಷಣ ಇನ್ನು ಬೆಳಿಗ್ಗೆ ಒಂದು ಆರೂವರೆ ಹಂಗೆ ದೇವಸ್ಥಾನಕ್ಕೆ ಹೊರಟರು. ಅಲ್ಲಿ ಅಂದರೆ ಶನಿಮಾತ್ಮ ದೇವಸ್ಥಾನ ಪಾವಗಡದಲ್ಲಿ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು, ಆಮೇಲೆ ನನಗೆ ಇದು ಸ್ವಲ್ಪ ಹೂವು ಪೂಜೆಗೆ ಮತ್ತು ಹಣ್ಣೆಲ್ಲ ಬೇಕಾಗಿತ್ತು. ಫ್ರೂಟ್ಸ್ ಸಲಾಡ್ ಥರ ಅದನ್ನ ನಾವು ಪಂಚಾಮೃತ ಅಂತ ಹೇಳಿ ಕರಿತೀವಿ ನಮ್ಮ ಸೈಡು, ಅದನ್ನು ಮಾಡಬೇಕು. ಅದಕ್ಕೋಸ್ಕರ ಪ್ರಸಾದಕ್ಕೆ ಹಣ್ಣೆಲ್ಲ ಸ್ವಲ್ಪ ತರಿಸ್ದೆ, ಹಾಗೆ ಮೊಸರು ಎಲ್ಲ ಅಲ್ಲೇ ತರಿಸ್ದೆ. ಅರ್ಧ ಲೀಟರ್ದೆಲ್ಲ ಊರಲ್ಲಿ ಸಿಗಲ್ಲ, ಅದಕ್ಕೆ ಅಲ್ಲಾದರೆ ಬೇಕ್ರಿಲಿ ಡೈರಿಲೆಲ್ಲ ಸಿಗುತ್ತೆ ಅಂತ. ಆಮೇಲೆ ಸಂಕ್ರಾಂತಿ ಹಬ್ಬ ಮಾರನೇ ದಿನ, ಅದಕ್ಕೋಸ್ಕರ ಕಲರ್ಸ್ ಎಲ್ಲ ತಂದಿರಲಿಲ್ಲ ನಾನು, ಅದನ್ನು ತರಿಸ್ದೆ. ಹಾಗೆ ನಿತಿನ್ ನೋಡಿದ್ರಲ್ಲ, ಫುಲ್ಲು ಸ್ಟೈಲಿಶಾಗಿ ರೆಡಿಯಾಗಿ ಬಂದಿದ್ದಾನೆ. ಸೊ ಹೇರ್ ಕಟ್ ಎಲ್ಲ ನೀಟಾಗಿ ಚೆನ್ನಾಗಿ ಮಾಡಿಸಿದ್ದಾನೆ, ತುಂಬ ಚೆನ್ನಾಗಿ ಮಾಡಿಸಿದ್ದ ಹೇರ್ ಕಟ್ ಎಲ್ಲನೂ. ಹಾಗೆ ನಮ್ಮ ಪಾರುಗೆ ಈ ಬೆಲ್ಟನ್ನು ಮತ್ತು ಚೈನ್ ತಂದಿದ್ರು ಹೊಸದು.
ಅದಕ್ಕೆ ಇನ್ನೇನು ಅದನ್ನು ರೆಡಿ ಮಾಡ್ತಾ ಕೂತಿದ್ದ. ಅಷ್ಟರಲ್ಲಿ ನಾನು ಬಟ್ಟೆ ಎಲ್ಲ ಇವು ಸ್ವಲ್ಪ ತಂದಿರೋ ಅಂಥವು ಹೊಸವೇನೆ, ಸ್ವಲ್ಪ ಅದು ಮಳೆ ಅಂತೆ ಆ ಸೈಡು ಮೇಲೆ ಕಟ್ಟಿದಾರಲ್ಲ, ಅದೊಂದು ಸ್ವಲ್ಪ ಎಲ್ಲಾದರೂ ಒಂದು ಮೂಲೆಯಲ್ಲಿ ತಣ್ಣಗಾಗಿತ್ತು ಆ ಬಟ್ಟೆಗಳು, ಅದಕ್ಕೆ ಸ್ವಲ್ಪ ಬಿಸಿಲಿಗೆ ಹಾಕಿದ್ದೆ. ಈ ಕಡೆದೆಲ್ಲ ತೊಳೆದಿರೋ ಅಂಥ ಬಟ್ಟೆಗಳು ಎಲ್ಲ ಒಣಗಿದ್ವು. ಅದಕ್ಕೆ ಇನ್ನು ಸಂಜೆ ಆಗಿಬಿಟ್ರೆ ಮತ್ತೆ ತಣ್ಣಗಾಗ್ಬಿಡ್ತಾವಲ್ಲ ಬಟ್ಟೆ, ಅದಕ್ಕೆಲ್ಲ ನೀಟಾಗಿ ಎತ್ಕೊಂಡು ಮಡ್ಚಿಟ್ಬಿಡೋಣ ಅಂತ ಈಗ ತೊಗೊಳಕ್ಕೆ ಅಂತ ಹೊರಗಡೆ ಬಂದೆ. ತುಂಬ ಬಟ್ಟೆ ಮತ್ತು ತಮ್ಮನಿಗೆ ಲಾಸಿಯಾಗಿ ಬಟ್ಟೆ, ಮತ್ತು ಮಾನ್ವಿಕನಿಗೆ ಬಟ್ಟೆ, ಅರವಿಂದನಿಗೆ ಬಟ್ಟೆ, ನಮ್ಮಮ್ಮನಿಗೆ ಸ್ವೆಟ್ರು ಈ ಥರ ತಂದಿದ್ದಾನೆ. ತುಂಬ ಚೆನ್ನಾಗಿ ತಂದಿದ್ದಾನೆ ಬಟ್ಟೆಗಳೆಲ್ಲ, ಸೈಜ್ ವೈಸು ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಭಾಳ ಚೆನ್ನಾಗಿರೋ ಬಟ್ಟೆಗಳು ತಂದಿದ್ದಾರೆ. ತೋರಿಸ್ತೀನಿ ನಿಮಗೆ ಬೇಕಾದರೆ ನಾನು ನೆಕ್ಸ್ಟು ವ್ಲಾಗಲ್ಲಿ ಯಾವಾಗಲಾದರೂ. ಅದೂ ಮತ್ತು ನನ್ನ ಆಗಲು ಮಡಿಕೆಯಲ್ಲಿ ಒಂದೆರಡು ಇದು ಉಪ್ಪಿಗೂ ಸಕ್ಕರೆಗೆ ಒಂದೆರಡು ಐಟಮ್ ತೊಗೊಂಡಿದ್ದೆ. ಸೊ ಅದನ್ನೆಲ್ಲ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ನೆಕ್ಸ್ಟು ವ್ಲಾಗಲ್ಲಿ, ಇಲ್ಲಾಂದರೆ ಅದಾದಮೇಲೆ ವ್ಲಾಗಲ್ಲಿ ತೋರಿಸ್ತೀನಿ, ಶೇರ್ ಮಾಡ್ಕೊತೀನಿ. ಈಗ ತಂದಿರೋದು ಅದೆಲ್ಲ ನೀಟಾಗಿ ಎತ್ತಿಟ್ಟು ನಾನು ಈಗ ಬಟ್ಟೆ ಎಲ್ಲ ತೊಗೊಂಡೋಗಿ ಫಸ್ಟು ಮಡ್ಚಿಟ್ಬಿಟ್ರೆ ಆಮೇಲೆ ಒಂದು ಸ್ವಲ್ಪ ಇದಾಗುತ್ತೆ. ಯಾಕಂದರೆ ಈ ಮಾನ್ವಿಕು ಲಾಸ್ಯ ಇದಾರಲ್ಲ, ಬಂದುಬಿಟ್ಟು ಬಟ್ಟೆಗಳೇನಾದರೂ ನಾನು ದಿವಾನ ಮೇಲೆ ಹಾಕಿದರೆ ಬಟ್ಟೆ ಮೇಲೆ ಮಲ್ಕೊಂಡು ಆರಾಮಾಗಿ ಓಡಾಡ್ಬಿಡ್ತಾರೆ, ಮತ್ತು ತೊಳೆದಿರೋ ಬಟ್ಟೆಗಳೆಲ್ಲ ಸುಕ್ಕಲು ಬಂದುಬಿಡುತ್ತೆ. ಅದಕ್ಕೆ ಫಸ್ಟ್ ಎಲ್ಲ ನೀಟಾಗಿ ಮಡ್ಚಿಟ್ಬಿಡೋಣ ಅಂತ ಎತ್ಕೊಂಡು ಹೋಗ್ತಾ ಇದೀನಿ ಮನೆ ಒಳಗೆ. ಬಟ್ಟೆ ತೊಳೆಯೋದೊಂದಾದರೆ ಮತ್ತೆ ಮಡಚಿ ಎತ್ತಿಡೋದೊಂದು ಕೆಲಸ ಇರುತ್ತೆ. ಅಪ್ಪ ಈ ಬಟ್ಟೆ ಹಾಕೊಳ್ಳೋದು ಬೇಡ, ತೊಳೆಯೋದು ಬೇಡ ಅನ್ನಿಸ್ಬಿಡುತ್ತೆ ಒಂದೊಂದು ಸಾರಿ, ಅಷ್ಟೊಂದು ಬೇಜಾರಾಗುತ್ತೆ ಬಟ್ಟೆ ತೊಳೆಯೋದು ಮಡ್ಚಿಡೋದು. ಇನ್ನೇನು ವಿಧಿ ಇಲ್ಲ, ಮಾಡಲೇಬೇಕು ಕೆಲಸಗಳು. ಮತ್ತು ನಾವು ಡೈಲಿ ರೊಟೀನ್ ಲಾಕ್ ಹೋಗಲೇಬೇಕು ಲೈಫ್ ಸ್ಟೈಲ್ಗೆ. ಅದಕ್ಕೆ ಇನ್ನು ಬಟ್ಟೆಗಳೆಲ್ಲ ಮಡಚಿ ಮತ್ತೆ ನಾವು ನಿತಿನ್ ಎಲ್ಲ ತಂದಿತ್ತಲ್ಲ, ಸ್ನಾನ ಮಾಡ್ಕೊಂತು ಸ್ನಾನ ಮಾಡ್ಕೊಂಡು ಮತ್ತೆ ಈಗ ಪೂಜೆಗೆ ಎಲ್ಲ ಕಟ್ ಮಾಡೋದಕ್ಕೆ ಹಣ್ಣೆಲ್ಲ ಕೂತ್ಕೊಂಡಿದ್ದಾರೆ. ಅದೇ ನಾನು ಹೇಳಿದ್ನಲ್ಲ ಫ್ರೂಟ್ ಸಲಾಡ್ ಟೈಪ್ ಮಾಡ್ತೀವಿ, ಅದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಆಮೇಲೆ. ಇಲ್ಲಿ ಕಟ್ ಮಾಡ್ತಾ ಇದ್ದ, ನಾನು ಹಾಲು ಹಾಕ್ಸ್ಕೊಂಡು ಬರೋಗು ಡೈರಿಲಿ ಹೋಗ್ಬಿಟ್ಟು ಅಂತಂದು ಅರವಿಂದನ್ ಕಳಿಸ್ಕೊಟ್ಟಿದ್ದೆ. ಅವನು ತೊಗೊಂಡು ಬಂದ. ತೊಗೊಂಡು ಬಂದರೆ ಇವನು ಎಲ್ಲ ನೀಟಾಗಿ ಬಾಳೆಹಣ್ಣೆಲ್ಲ, ಕಿತ್ತಳೆ ಹಣ್ಣು, ಸೇಬು, ಬಾಳೆಹಣ್ಣು, ದ್ರಾಕ್ಷಿ ಎಲ್ಲ ತಂದಿದ್ದ. ಅದಕ್ಕೆ ಅವನ್ನೆಲ್ಲ ಕಟ್ ಮಾಡು ಅಂತಂದು ಹೇಳ್ಬಿಟ್ಟು ಕುತ್ಕೊಂಡು ಹೇಳಿದೆ. ಸೊ ಪರವಾಗಿಲ್ಲ, ಈ ರೀತಿ ಕೆಲಸಗಳು ನನಗೆ ಜಾಸ್ತಿ ಕೆಲಸಗಳಿದ್ದಾಗ ನಿತಿನ್ ಚೆನ್ನಾಗಿ ಹೆಲ್ಪ್ ಮಾಡ್ತಾನೆ. ಅದಕ್ಕೆ ಇವತ್ತಿಂದ ಏನು ಮನೇಲಿರ್ತಾನೆ, ಅದೊಂದು ಖುಷಿ. ಸೊ ತುಂಬ ದಿನ ಆಯಿತು ಅವನು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಅಲ್ಲೇ ಇದ್ಕೊಂಡು, ಅಂದರೆ ಮಾಲೆ ಹಾಕ್ದಾಗಿಂದ ಮನೆಗೆ ಬರದೆ ಒಂದು ತಿಂಗಳ ಮೇಲೇ ಆಯಿತು. ಈಗ ನೋಡಿ, ಅದಕ್ಕೆ ಒಂಥರ ಖುಷಿ ನನಗೆ, ನನ್ನ ಮಗ ಬಂದ ಅಂತ. ಸೊ ಈಗ ಹಣ್ಣೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕ್ತಾಯಿದ್ರೆ ಅಷ್ಟರಲ್ಲಿ ನಾನು ಏನಾದರೂ ಒಂದು ಎಡವಟ್ಟು ಮಾಡಿಬಿಡ್ತೀನಿ ಅರ್ಜೆಂಟಲ್ಲಿ. ಈಗ ಅರ್ಜೆಂಟ್ ಅರ್ಜೆಂಟ್ ಇದು ಮುಗಿಸ್ಬಿಟ್ಟು ಇನ್ನೂ ನಾನು ಆ ಕಡೆ ಕೆಲಸಗಳು ತುಂಬ ಇತ್ತು, ಹೊರಗಡೆ ಕೆಲಸಗಳು ಅವೆಲ್ಲ ಮಾಡಬೇಕು ಅಂತ. ಸರಿ ಅದು ಫ್ರೂಟ್ ಅದು ಹಾಕಕ್ಕೆ ಹೋದ್ನೆಲ್ಲ ಕಟ್ ಮಾಡಿ ನಾನೇ ಹಾಕ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಎಡಗೈನ ಬೇಗ ಈ ಕಡೆ ತಿರುಗಿಸ್ಬಿಟ್ನ, ಅದು ಹಾಲು ಇಟ್ಟಿದ್ನಲ್ಲ ಪಾತ್ರೆ, ಅದಕ್ಕೆ ತಗಲ್ಬಿಡ್ತು. ತಗಲಿ ಒಂದು ಒಂದು ಚಿಕ್ಕ ಗ್ಲಾಸ್ ತುಂಬ ಹಾಲೆಲ್ಲ ಚೆಲ್ಲೋಗ್ಬಿಡ್ತು ಪಾತ್ರೆಲಿರೋದು. ಸದ್ಯಕ್ಕೆ ಪಾತ್ರೆನೇ ಕೆಳಗಡೆ ಬಿದ್ದಿಲ್ಲ, ಇಲ್ಲ ಅಂದಿದ್ರೆ ಹಾಲೆಲ್ಲ ವೇಸ್ಟ್ ಆಗೋದು. ಮತ್ತೆ ಆ ಗ್ಯಾಸೆಲ್ಲ ಒರೆಸ್ಕೊಂಡಿದ್ದೆ ಆಗಲೇ, ಮತ್ತೆ ಈಗ ಅದೆಲ್ಲ ತೆಗೆದುಬಿಟ್ಟು ಮತ್ತೆ ಈಗ ತೊಳಿಬೇಕು. ಡಬಲ್ ಡಬಲ್ ಕೆಲಸ, ಅದೇನೋ ಗೊತ್ತಿಲ್ಲ. ಆತುರದಲ್ಲಿ ಈ ಥರ ಪಕ್ಕ ಒನ್ ಟೈಮ್ ಆದರೂ ಮಾಡಿರ್ತೀನಿ ಏನಾದರೂ ಒಂದು. ಅದೆಷ್ಟು ನಾನು ಇದು ಮಾಡ್ಕೊಳ್ಳೋಣ ಅಂದರೂ ಗೊತ್ತಿಲ್ಲದೇ ಆಗೋಗ್ಬಿಡುತ್ತೆ ಬೇಗ. ಅದಕ್ಕೆ ಈಗ ಮತ್ತೆ ಬಕೆಟಲ್ಲಿ ನೀರು ತಂದು ಈಗ ಸ್ಟೌವು ಮತ್ತು ಅದು ಬಂಡೆ ಕೆಳಗಡೆ ಚೆಲ್ಲಿರೋಂಥ ಹಾಲು ಎಲ್ಲ ಒರೆಸ್ಕೊತಾ ಇದ್ದೀನಿ.
ಒಂದು ಮಾಡೋಕ್ಕೋದ್ರೆ ನಾವೀಗ ಬೇಗ ಆಗಲಿ ಅಂತ ಒಂದು ಅರ್ಜೆಂಟಲ್ಲಿ ಮಾಡೋಕೆ ಹೋಗ್ತೀವಿ, ಅದು ಈ ರೀತಿ ಡಬಲ್ ಆದರೆ ಇನ್ನೂ ಕೋಪ ಬರುತ್ತೆ ನನಗೆ. ಆವಾಗ ಅರವಿಂದನ ಮೇಲೆ ಜಾಸ್ತಿ ಹೋಗೋದು, ನಿತಿನ್ ಮೇಲೇನು ಹೋಗಲ್ಲ ನಾನು. ಅರವಿಂದನ ಮೇಲೆ ಜಗಳಕ್ಕೆ ಹೋಗ್ಬಿಡ್ತೀನಿ, ನಿನ್ನಿಂದನೇ ಎಲ್ಲ ಆಗಿದ್ದು ಅಂತ. ಅವನು ಜೋರಾಗಿ ನಕ್ಬಿಡ್ತಾನೆ, ಅಮ್ಮ ನೀನೇನಮ್ಮ ನೀನು ಏನಾದರೂ ಒಂದು ನೀನು ಮಾಡಿಬಿಟ್ಟು ನಿನ್ನಿಂದ ಅಂತ ನನ್ನ ಮೇಲೆ ಹಾಕ್ತೀಯ ಅಂತಂದು. ಅದೊಂಥರ ಏನೋ ಮಕ್ಕಳು ನನಗೆ ಅವನ ಮೇಲೆ ಹೋಗೋದೊಂಥರ ಖುಷಿ ಅನಿಸುತ್ತೆ ಆ ಟೈಮಲ್ಲಿ. ಹಂಗೆ ಬೇಕು ಅಂತಂದು ಹೇಳಿದ್ರೆ ಅವ್ನು ನಕ್ಕು ಬಿಡ್ತಾನಲ್ಲ, ನನಗೂ ಒಂಥರ ನಗು ಬಂದ್ಬಿಡುತ್ತೆ. ಸೊ ಅದೇ ಮಾತಾಡ್ತಾ ಇದ್ವಿ ಇಬ್ರನ್ನ. ಸೊ ನನ್ನ ನಿತಿನೂ ಅಷ್ಟೇ ಹಂಗೆ ಹೇಳ್ತಾ ಇದ್ದ, ನಿನ್ನ ಮೇಲೆ ಹೇಳು ಅಮ್ಮಾಯಿ ಬರೋದು ಅಂತಂದು ಹೇಳ್ಬಿಟ್ಟು. ಸೊ ಆ ರೀತಿ ನಾನು ಸ್ಟವ್ ಮೇಲೆ ಹಾಲು ಕಾಯ್ಸೋಕೆ ಇಟ್ಬಿಟ್ಟು ಮತ್ತು ನಿತಿನ್ ಅದನ್ನೆಲ್ಲ ಕಟ್ ಮಾಡ್ತಾ ಇರೋ ಹಣ್ಣು ನಾನು ಬರ್ತೀನಿ ಅಂತಂದೇಳಿ. ಈಗ ಹಾಲು ಸ್ವಲ್ಪ ಒರೆಸೋದಿತ್ತು, ಆಗಲೇ ಒರೆಸಿದ್ದೆ ಬೆಳಿಗ್ಗೆ. ನಮ್ಮ ಪಾರು ಇದ್ದಾಳಲ್ಲ, ಹೊರಗಡೆ ಎಲ್ಲ ಓಡಾಡಿ ಬರ್ತಾಳೆ, ಹೆಜ್ಜೆ ಎಲ್ಲ ಇಟ್ಕೊಂಡು ಓಡಾಡ್ತಾಳೆ, ಮತ್ತೆ ಗಲೀಜಾಗುತ್ತೆ. ಅದಕ್ಕೆ ಇನ್ನು ಈಗ ಪ್ರಸಾದ ಬೇರೆ ಹಂಚ್ತೀವಲ್ಲ, ಇನ್ನೊಂದು ಸರಿ ಒರೆಸ್ಬಿಡೋಣ ಅಂತಂದು ಹೇಳ್ಬಿಟ್ಟು ಈಗ ಒರೆಸೋಣ ಅಂತ ಒರೆಸ್ತಾ ಇದ್ದೀನಿ. ಇದು ಸೋಫಾಗಳು, ದಿವಾನ ಎಲ್ಲ ಇರೋದ್ರಿಂದ ಫ್ರಿಡ್ಜು ಎಲ್ಲನೂ. ಸೊ ಅದ್ರ ಕೆಳಗಡೆ ಎಲ್ಲ ಒರೆಸಿದ್ರೇ ಮನೆ ಒರೆಸೋ ರೀತಿ, ಇಲ್ಲಾಂದರೆ ಈ ಮೇಲ್ಗಡೆ ಒರೆಸ್ಕೊಬಂದರೆ ಅದ್ರ ಕೆಳಗಡೆ ಒಂಥರ ಧೂಳು ಟೈಪ್ ಕಾಣುತ್ತಲ್ಲ, ಸೊ ಚೆನ್ನಾಗಿರಲ್ಲ ಅಷ್ಟಾಗಿ. ಇನ್ನು ಒರೆಸಿದ್ರೆ ಎಲ್ಲನೂ ನೀಟಾಗಿ ಒರೆಸ್ಕೋಬೇಕು. ಏನೋ ಒಂದು ಸಾರಿ ಈ ರೀತಿ ಒರೆಸ್ಕೊಬಾರ್ದಲ್ವ, ಹಾಗಾಗಿ ಒರೆಸ್ತಾ ಇದ್ದೀನಿ ಕ್ಲೀನಾಗಿ ಎಲ್ಲನೂ. ಹಾಲಲ್ಲಿ ಐಟಮ್ಸ್ ಎಲ್ಲ ಇಟ್ಟರೆ ನಮ್ಮದು ಸ್ವಲ್ಪ ಅಷ್ಟೇನು ದೊಡ್ಡದಾಗಿಲ್ಲ ಹಾಲೆಲ್ಲ, ಮನೆಯೆಲ್ಲ ಇದನ್ನು ಇವೇ ಕವರ್ ಮಾಡ್ಕೊಬಿಟ್ಟವೆ. ಹಾಗಾಗಿ ಒಂದು ಸ್ವಲ್ಪ ಏನಾದರೂ ಕಡಿಮೆ ಮಾಡೋಣ ಅಂದ್ಕೊತೀನಿ. ಏನು ಕಡಿಮೆ ಮಾಡೋಣ, ಅದರಲ್ಲೆಲ್ಲ ಇರಬೇಕಾಗಿರೋಂಥದ್ದೇ ಮನೆಯಲ್ಲಿ, ಇರಲಿ ಬಿಡು ಚೆನ್ನಾಗಿದೆ ಅಂತ. ನನಗೆ ಈ ಥರ ಐಟಮ್ಸ್ ಎಲ್ಲ ಇರೋದು ತುಂಬ ಇಷ್ಟ ಆಗುತ್ತೆ ಮನೆಯಲ್ಲಿ. ಆದರೆ ಅದನ್ನು ಮೇಂಟೈನ್ ಮಾಡೋದೇ ತುಂಬ ಕಷ್ಟ. ಸೊ ಇಬ್ಬರಿದ್ದರೆ ಆರಾಮಾಗಿ ಈ ಥರ ಏನಾದರೂ ಇದು ಮಾಡ್ಬೋದು. ಸೊ ನಾವು ಅಮ್ಮವ್ರು ಅದಕ್ಕೆ ಏನು ತೊಗೊಳಲ್ಲ ಅವರು ಮನೆಗೆ, ಏ ಅವೆಲ್ಲ ಯಾರು ಮಾಡ್ತಾರೆ ಹೋಗು ಅಂತಾರೆ ತಗೊಳ್ರಿ ಅಂದರೆ. ಸೊ ಅವ್ರದ್ದೇ ಬೆಸ್ಟ್ ಅಂದ್ಕೊತೀನಿ ನಾನು ಅಷ್ಟೇ. ಸುಮ್ಮನೆ ಮನೆಗೆ ನನಗೆ ಮನೆ ಚೆನ್ನಾಗಿರ್ಬೇಕು ಅಂತಂದು ಹೇಳ್ಬಿಟ್ಟು ನಾನು ಆ ರೀತಿ ಆಸೆಪಟ್ಟು ಎಲ್ಲ ತೊಗೊಂಡಿದ್ದಕ್ಕೆ ಈಗ ನನಗೆ ಡಬಲ್ ಕೆಲಸಗಳಾಗಿದೆ ಎಲ್ಲನೂ. ನಾನು ಅದೆಲ್ಲ ಒರೆಸಿ ಬರೋಷ್ಟರಲ್ಲಿ ಅಣ್ಣ ತಮ್ಮ ಇಬ್ಬರು ಜಾಯ್ನ್ ಆಗಿದ್ದಾರೆ, ತಮ್ಮ ಹೆಲ್ಪ್ ಮಾಡೋದಕ್ಕೆ ಅಂತ. ಇನ್ನೇನು ಫ್ರೂಟ್ಸ್ ಎಲ್ಲ ಕಟ್ ಮಾಡಿದ್ದಾಯಿತು. ಈಗ ಆರೆಂಜ್ ಒಂದು ಸ್ವಲ್ಪ ಇದೆ, ಮತ್ತು ದ್ರಾಕ್ಷಿ ಒಂದು ಸ್ವಲ್ಪ ಬಿಡ್ಸಾಕೋದು ಅರವಿಂದ್ ಬಿಡ್ಸಾಕ್ತಾ ಇದ್ದ. ಇಲ್ಲಿ ಹಾಲು ಕಾಯಿಸ್ಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ನೀರು ಹಾಕ್ಬಿಟ್ಟು ಒಂದು ಬೌಲ್ಗೆ ಇಟ್ಟಿದ್ದೆ. ಸೊ ಅದು ಬಿಸಿ ಹಾಲು ಹಾಕ್ಬಿಟ್ರೆ ಚೆನ್ನಾಗಿರಲ್ಲ ಅಂತ. ಅಷ್ಟರಲ್ಲಿ ಫೋಟೋಗಳೆಲ್ಲ ಒರೆಸಿ ನಾನು ಮುಂಚೆನೇ ರೆಡಿ ಮಾಡಿದ್ದೆ. ಇವಾಗ ಹೂವೆಲ್ಲ ಇಟ್ಬಿಟ್ಟು ಸ್ವಲ್ಪ ತರಿಸಿದ್ದೆ ನಿತಿನ ಕೈಲಿ ಪಾಗೋಡದಲ್ಲಿ ಹೂವೆಲ್ಲನೂ ದೇವ್ ಪೂಜೆಗೆ ಅಂತಂದು. ಮತ್ತು ಮಾರನೇ ದಿನ ಸಂಕ್ರಾಂತಿ ಹಬ್ಬಕ್ಕೂ ಆಗುತ್ತೆ, ಎರಡಕ್ಕೂ ಆಗುತ್ತೆ ಅಂತ ಒಂದು ನಾವು ಒಂದು ಕಾಲು ಕೆ ಜಿ ಮತ್ತು ನಮ್ಮ ಪಕ್ಕದ ಮನೆಯವ್ರು ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ತರಿಸಿದ್ವಿ. ಭಾಳ ಚೆನ್ನಾಗಿದ್ವು ಹೂವು. ಈ ಪೂಜೆಗೆ ನನಗೆ ತುಂಬ ಇಷ್ಟ ಆಗುತ್ತೆ ಆ ರೀತಿ ಹೂವೆಲ್ಲ ಇಡೋದಕ್ಕೆ. ಈಗ ನಿತಿನ್ ಸ್ವಾಮಿ ತಂದಿದ್ರಲ್ಲ ಪ್ರಸಾದಗಳು, ಅಲ್ಲಿ ಶಬರಿಮಲೆಯಲ್ಲಿ ಸಿಗುವಂಥ ಪ್ರಸಾದಗಳು ಐದು ಡಬ್ಬಿ ತಂದಿದ್ರು. ಅರವಿಂದನ್ಗೆ ತುಂಬ ಇಷ್ಟ ಈ ಪ್ರಸಾದ, ಅವನು ಜಾಸ್ತಿ ಸ್ಪೂನಲ್ಲಿ ತಿಂತಾ ಇರ್ತಾನೆ ಯಾವಾಗ್ಲೂ. ಅದಕ್ಕೆ ನಾನೇ ತೊಗೊಂಡು ಬಾ, ನಾನು ಹೇಳಿಲ್ಲ ಅಂದರೂ ತೊಗೊಬಂದ್ಬಿಡ್ತಾರೆ. ಮಾಲೆ ಹಾಕ್ಕೊಂಡು ಹೋದರೆ ಪಕ್ಕ ಒಂದು ಐದಾರು ಡಬ್ಬಿ ಈ ರೀತಿ ತೊಗೊಂಡು ಬರ್ತಾರೆ. ಇದರಲ್ಲಿ ಸೊ ಒಂದು ಎರಡು ಮೂರು ನನ್ನ ಫ್ರೆಂಡ್ಸ್ಗೆ ಅವ್ರಿಗೆ ಇವ್ರಿಗೆ ಕೊಡಬೇಕು, ಇನ್ನಿರೋದು ಪ್ರಸಾದ ಎಲ್ರಿಗೂ ಹಂಚ್ಬಿಡ್ಬೇಕು. ಒಂದು ಮಾತ್ರ ಅರವಿಂದನ್ಗೆ ಎಕ್ಸ್ಟ್ರಾ ತಂದಿರ್ತಾನೆ, ಅದನ್ನು ಸುಮಾರು ದಿನ ಇಟ್ಕೊಂಡು ತಿಂತಾ ಇರ್ತಾನೆ ಯಾವಾಗಲೂ, ಡೈಲಿ ಒಂದು ಎರಡೆರಡು ಸ್ಪೂನು ಆ ರೀತಿ. ಚೆನ್ನಾಗಿರುತ್ತೆ ಅದೊಂಥರ ತಿನ್ನೋಕ್ಕೆ ಟೇಸ್ಟು. ಈಗ ನೋಡಿ ಅದನ್ನೆಲ್ಲ ಫುಲ್ಲು ಇಟ್ಟುಬಿಟ್ಟು ಮತ್ತು ಬ್ಲೌಸ್ ಪೀಸ್ ತಂದಿದ್ರು, ಅದು ಪೂಜೆಗೆ ಇಟ್ಬಿಟ್ಟು ನಮ್ಮ ಅಮ್ಮನ ಕೊಟ್ಬಿಡ್ತೀನಿ. ಸೊ ನಾವು ಹಾಕ್ಕೊಳ್ಳೋಗಿಲ್ಲ ಇದನ್ನು, ಅದಕ್ಕೋಸ್ಕರ ಅದನ್ನು ಪೂಜೆಗೆ ಇಡೋಣ ಬ್ಲೌಸ್ ಪೀಸ್ ನಿತಿನ್ ತಂದಿರೋ ಅಂಥದ್ದು ಅಂತ ಈಗ ಕಳ್ಶಕ್ಕೆ ಇಡ್ತಾ ಇದ್ದೀನಿ.
ಸೊ ಹಿಂಗೆ ಒಬ್ಬರೇ ಆದರೆ ನೋಡಿ ಎಷ್ಟು ಕೆಲಸ ಇರುತ್ತೆ ಮನೆಯಲ್ಲಿ, ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇರಬೇಕು. ಸೊ ಭಾಳ ಹಿಂಸೆ ಅನಿಸುತ್ತೆ ನಿಜ. ಈ ಫಂಕ್ಷನ್ಗಳು ಹಬ್ಬಗಳು ಏನಕ್ಕೆ ಬರ್ತಾವಪ್ಪ ಅನಿಸುತ್ತೆ ಒಂದೊಂದು ಸಾರಿ. ಸೊ ಏನು ಮಾಡೋಣ, ಈ ಒಂದಿಬ್ಬರು ಇನ್ನೊಬ್ಬರು ಎಕ್ಸ್ಟ್ರಾ ಇದ್ದಿದ್ರು ಲೇಡೀಸು ಯಾರಾದರೂ ನಮ್ಮ ಅತ್ತೆ ಆಗೋರು ಅಂತಾರು ಭಾಳ ಚೆನ್ನಾಗಿರೋದು ಅನಿಸುತ್ತೆ. ಇನ್ನು ನಾನು ಒಬ್ಬಳೇ ಇರೋದ್ರಿಂದ ಎಲ್ಲ ಈ ರೀತಿ ಏನಾದರೂ ಮಕ್ಕಳು ಹೆಲ್ಪ್ ಮಾಡಿಕೊಟ್ರೆ ಕೊಟ್ಟಂಗೆ, ಇಲ್ಲ ಅಂದರೆ ನಾನೇ ಒದ್ದಾಡಬೇಕು. ಫುಲ್ಲು ಕೆಲಸಗಳು ಮುಗಿಸೋ ಅಷ್ಟರಲ್ಲಿ ಸುಸ್ತಾಗಿ ಹೋಗ್ತೀನಿ ನಾನೇ. ಅದು ಬೇರೆ ನನಗೆ ಒಂದು ಟೂ ಡೇಸಿಂದ ನಿದ್ದೆ ಬೇರೆ ಇಲ್ಲ. ಅದರಲ್ಲಿ ನನಗೆ ನಿದ್ದೆ ಮಾಡಿಲ್ಲ ಅಂದರೆ ಕೆಲಸ ಮಾಡೋಕ್ಕೆ ಆಗಲ್ಲ ನನ್ನ ಕೈಲಿ, ಅಷ್ಟೊಂದು ಸುಸ್ತಾಗ್ಬಿಡ್ತೀನಿ. ಅದು ಫಸ್ಟ್ನೇ ದಿನ ಯಾಕೆ ನಿದ್ದೆ ಇಲ್ಲ ಅಂದರೆ ನಮ್ಮ ಮನೆಯವರು ಫ್ರೆಂಡ್ಸು ಕಾಲ್ ಮಾಡಿದ್ರು ನಮ್ಮ ಮನೆಯವರಿಗೆ. ನೈಟ್ ಫುಲ್ ಅವ್ರು ಮಲಗೇ ಇಲ್ಲ, ಅಷ್ಟು ಮಾತಾಡ್ತಾ ಕೂತಿದ್ರಲ್ಲ. ಸೊ ಅದಕ್ಕೆ ನನಗೆ ಅಪ್ಪ ನಿದ್ದೆನೇ ಬರಲಿಲ್ಲ ಅವ್ರ ಮಾತಿಗೂ ಅದಕ್ಕೂ. ಸೊ ಅದೊಂದು ದಿನ ವೇಸ್ಟ್ ಆಯಿತು ನಿದ್ದೆ ಇಲ್ಲದೆ. ಮತ್ತು ಮಾರನೇ ದಿನ ನಾನು ಒಂದು ಹನ್ನೊಂದು ಗಂಟೆಗೆ ಹನ್ನೊಂದುವರೆಗೆ ಮಲಗಿದೆ, ವೀಡಿಯೋಸ್ ಎಲ್ಲ ಎಡಿಟಿಂಗ್ ಮಾಡ್ಕೊಂಡು ಮನೆ ಕೆಲಸ ಮುಗಿಸಿ. ಮತ್ತು ಮೂರು ಗಂಟೆಗೆ ನಿತಿನ್ ಕಾಲ್ ಮಾಡ್ದೆ. ಮತ್ತು ಮೂರು ಗಂಟೆಯಿಂದ ಇನ್ನು ಮಲಗೋಕ್ಕೆ ಆಗಲಿಲ್ಲ. ಇನ್ನು ಅವ್ನು ಬಂದ, ಇನ್ನು ಮಾತಾಡ್ತಾ ಅವನ ಜೊತೆ ಕೂತ್ಕೊಬಿಟ್ಟೆ ಅಷ್ಟೇ. ಮತ್ತು ಈಗ ಸಂಕ್ರಾಂತಿ ಹಬ್ಬ ಅಂತಂದು ಹೇಳ್ಬಿಟ್ಟು, ಸೊ ಅಂದರೆ ಇದು ಹಿಂದಿನ ದಿನದ ವ್ಲಾಗು, ಅದಕ್ಕೋಸ್ಕರ ಸಂಕ್ರಾಂತಿ ಹಬ್ಬದ ದಿನ ಅಂತ ನೈಟು ಒಂದು ಹನ್ನೊಂದು ಗಂಟೆ ಆಯ್ತು. ಯಾಕಂದರೆ ಈ ಥರ ಪ್ರಸಾದ ಎಲ್ಲ ಹಂಚ್ಬಿಟ್ಟು ಮಾರನೇ ದಿನ ಸಂಕ್ರಾಂತಿ ಹಬ್ಬ, ಪ್ರಸಾದ ಎಲ್ಲ ಹಂಚ್ಬಿಟ್ಟು ನಾನು ಇನ್ನೊಂದು ಪ್ರಮೋಷನ್ ವಿಡಿಯೋ ಇತ್ತು ಇನ್ಸ್ಟಾಗ್ರಾಮಲ್ಲಿ, ಅದನ್ನು ಎಡಿಟಿಂಗ್ ಮಾಡಿ ಅವರು ನನಗೆ ಮಾರ್ನಿಂಗ್ ಬೇಕೇ ಬೇಕು ಅಂದರು ಅವರು, ಅದಕ್ಕೋಸ್ಕರ ಅದನ್ನು ಎಡಿಟಿಂಗ್ ಮಾಡ್ಕೊಂಡು ಅದಕ್ಕೆ ವಾಯ್ಸ್ ಓವರ್ ಕೊಟ್ಕೊಂಡು ಅದನ್ನು ರೆಡಿ ಮಾಡಿ ಮತ್ತು ಇದು ಪ್ರಸಾದ ಹಂಚಿ ಮನೆ ಕೆಲಸ ಎಲ್ಲ ಮುಗಿಸಿ ಮಲಗೋಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು ನೈಟು. ಮತ್ತು ಮೂರುವರೆಗೆ ಎಚ್ಚರ ಆಗ್ಬಿಡ್ತು. ನಮ್ಮ ಪಾರು ಸುಮ್ಮನೆ ಬಗಳು ಬಿಟ್ಲು, ಯಾರೋ ಬಂದರು ಅನ್ನೋ ರೀತಿ. ಅಂದರೆ ಅವಳು ಊಟ ತಿನ್ನೋಕ್ಕೆ ನಮ್ಮ ಅಮ್ಮವ್ರ ನಾಯಿ ಬಂದ್ಬಿಟ್ಟೈತೆ, ಅದಕ್ಕೋಸ್ಕರ ಫುಲ್ಲು ಕಿರ್ಚ್ಕೊಬಿಟ್ಲು. ಅವಾಗ ಎದ್ದು ನಾನು ಬಾಗಿಲು ತೆಗೆದ್ರೆ ಇನ್ನೇನು ಮೂರುವರೆ ಆಗಿತ್ತು. ಇನ್ನು ಹೊರಗಡೆದೆಲ್ಲ ತೊಳೆದು ಇನ್ನು ರಂಗೋಲಿ ಬಿಡಿಸಿ ನಾನು ಕಲರ್ ತುಂಬ ಅಷ್ಟರಲ್ಲಿ ತುಂಬ ಲೇಟಾಗೋಗುತ್ತೆ. ಮತ್ತು ವೀಡಿಯೋಸ್ ಅಪ್ಲೋಡ್ ಮಾಡೋದಂತೆ, ಎಡಿಟಿಂಗ್ ಮಾಡೋದಂತೆ, ಇನ್ನು ಹಬ್ಬದಲ್ಲಿ ಹಬ್ಬದ ಕೆಲಸಗಳು, ಮನೆ ಕೆಲಸಗಳು, ಅಪ್ಪ ತುಂಬ ರಿಸ್ಕ್ ಆಗಿಬಿಡ್ತು. ಅದಕ್ಕೆ ಅವತ್ತು ಹಿಂಗೆ ಎದ್ಬಿಟ್ಟಿದ್ದೀನಿ ಇವತ್ತು. ಸೊ ಹಂಗಾಗಿ ನನಗೆ ಮೂರು ದಿನ ಆಯಿತು ನಿಜ ನಿದ್ದೆ ಇಲ್ಲ, ಕಣ್ಣೆಲ್ಲ ಉರಿ ಬರ್ತಾ ಇದ್ದಾವೆ, ಹಾಗೆ ಹಂಗೆ ನಿದ್ದೆನೂ ಬರ್ತಾಯಿತ್ತು. ಇನ್ನು ಟೂ ಡೇಸ್ ಊರಲ್ಲೇ ಇರಲ್ಲ, ಅಷ್ಟೊಂದು ಕೆಲಸಗಳು ಬಂದಿದೆ ಈಗ ನನಗೆ ಎಕ್ಸ್ಟ್ರಾ. ಸೊ ಆ ಕಡೆ ಎಲ್ಲ ಓಡಾಡಬೇಕು, ಅದಕ್ಕೋಸ್ಕರ ಇನ್ನೂ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು, ಮತ್ತು ಇನ್ನೊಂದು ವೀಡಿಯೋ ಮಾಡ್ಕೋಬೇಕು. ನಿಜ ಹೇಳ್ತಾ ಹೋದರೆ ಯಪ್ಪ ಎಷ್ಟೊಂದಿದೆ ನಿಮಗೆ ವರ್ಕು ಅನ್ನೋ ರೀತಿ ಇದೆ ನಿಜ, ಅಷ್ಟೊಂದು ಕೆಲಸ ಇದೆ. ಆದ್ರೂ ಬಿಡ್ದೇನೆ ಮಾಡ್ತಾಯಿದ್ದೀನಿ, ನೋಡೋಣ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಮಾಡೋಣ ಅಂತ. ಸೊ ಈಗ ನಮಗೆ ನಾವು ಫ್ರೀ ಇರಲೇಬಾರ್ದು, ಆ ಥರ ಬ್ಯುಸಿ ಆಗಿಬಿಡ್ಬೇಕು ಲೈಫಲ್ಲಿ. ಇನ್ನೂ ಒಂದು ಸ್ವಲ್ಪ ನಮ್ಗೆ ವಯಸ್ಸಿದೆ, ಈಗಲೇ ನಾವು ರೆಸ್ಟ್ ತೊಗೊಂತ ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ನಾನು ಈಗ ಆದಷ್ಟು ಎಲ್ಲ ಕೆಲಸಗಳು ಮಾಡೋದಕ್ಕೆ ಮತ್ತು ಏನೇ ಬಂದರೂ ಒಪ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀನಿ. ಅಂದರೆ ಮನೆ ಕೆಲಸಗಳಾಗಿರ್ಬೋದು ಎಲ್ಲನೂ ಫೇಸ್ ಮಾಡಬೇಕು ಅಂತ. ವೀಡಿಯೋಸ್ ಮಾಡೋದು ಅಷ್ಟು ಸುಲಭ ಅಲ್ಲ, ನೀವು ಅಂದ್ಕೊಂಡಿರ್ಬೋದು ಸುಮ್ಮನೆ ಈ ರೀತಿ ವೀಡಿಯೋ ಮಾಡ್ತಾರೆ, ಅದು ಮಾಡೋರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಏನು ಮಹಾ ಇದು ಮಾಡಿಬಿಡ್ತಾರೆ ಇವರು ಹೇಳ್ತಾ ಇದ್ದಾರೆ ಅಂತ. ಭಾಳ ಕಷ್ಟ ಇದೆ ವೀಡಿಯೋಸ್ ಹಿಂದೆ, ಅದು ವೀಡಿಯೋ ಮಾಡ್ತಿರ್ತಾರಲ್ಲ ಅವ್ರಿಗೆ ಪಕ್ಕ ಅರ್ಥ ಆಗುತ್ತೆ ನಾನು ಹೇಳೋ ಅಂಥದ್ದು.
ಈಗ ನೋಡಿ, ಎಲ್ಲ ಹಾಲೆಲ್ಲ ಹಾಕಿ, ಹಣ್ಣೆಲ್ಲ ಹಾಕಿ, ಮೊಸರು ಹಾಕಿ, ಈಗ ಇದಕ್ಕೆ ಏನೇನು ಹಾಕಿದ್ದೀವಿ ಅಂತ ಹೇಳ್ತೀನಿ ನೋಡಿ. ಸಿಂಪಲಾಗಿ ಎಲ್ಲ ಫ್ರೂಟ್ಸು ಆ ರೀತಿ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಮೊಸರು ಹಾಕಿದ್ದೀವಿ. ಮೊಸರು ಹಾಕಿದ್ಮೇಲೆ ಈಗ ಹಾಲು ಕಾಯಿಸಿ ತಣ್ಣಗೆ ಹಾಕಿಟ್ಟಿದ್ನಲ್ಲ ಹಾಲು, ಆಮೇಲೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಮತ್ತು ಸಕ್ಕರೆ ಹಾಕಿದ್ದೀನಿ. ಇಷ್ಟ ಹಾಕಿ ಮತ್ತು ಅಯ್ಯಪ್ಪ ಸ್ವಾಮಿಯಿಂದ ತಂದಿರೋಂಥ ಪ್ರಸಾದ ಅದನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟೇ ಇಶ್ ಇದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿಂದರೆ ಅಪ್ಪ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಇನ್ಯಾವ ಅಡುಗೆನೂ ಬೇಡ ಇದ್ರ ಮುಂದೆ ಅನ್ನೋ ರೀತಿ ಇರುತ್ತೆ. ಆದರೆ ಇದನ್ನು ಪ್ರಸಾದದ ರೀತಿ ಕೊಡ್ತೀವಿ ನಾವು. ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬಂದರು ಎಲ್ಲರ ಮನೇಲಿ ಇದೇ ರೀತಿ ಮಾಡೋದು ಪ್ರಸಾದ. ಇದನ್ನು ಮಾಡಿ ಮತ್ತೆ ಅಲ್ಲಿಂದ ತಂದಿರೋಂಥ ಪ್ರಸಾದ ಒಂದೊಂದು ಸ್ಪೂನ್ ಕೊಡ್ತೀವಿ, ಮತ್ತು ಅವಲಕ್ಕಿನೂ ಸಕ್ಕರೆ ಸಪ್ರೇಟಾಗಿ ಕೊಡ್ತೀವಿ. ಇದು ಪ್ರಸಾದ ಹಂಚೋದು. ಅದಕ್ಕೆ ಪೂಜೆಗಿನ್ನ ಟೈಮ್ ಆಗುತ್ತೆ, ಬೇಗ ಬೇಗ ಕೊಡಮ್ಮ ಅಂತ ನಿತಿನೂ ಕೇಳ್ತಾ ಇದ್ದ. ಸೊ ಈಗ ಅದನ್ನೊಂದು ಸ್ಪೂನು ದೇವ್ರ ಪ್ರಸಾದ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಇನ್ನು ಪೂಜೆಗೆ ಇಟ್ಬಿಟ್ಟು ಇನ್ನೆಲ್ಲ ಪೂಜೆ ಮಾಡೋದು ಮಾಡೋದು ಇನ್ನು ಪ್ರಸಾದ ಹಂಚೋದೇನೆ. ಬರೋ ಅಂಥವೆಲ್ಲ ಮನೆ ಹತ್ರನೇ ಬರ್ತಾರೆ. ಸೊ ಬರ್ದೇ ಇರೋರಿಗೆ ಎಲ್ಲ ಮನೆಗೆ ಹೋಗಿ ಕೊಟ್ಟು ಬರ್ತೀವಿ ಇವತ್ತು. ಅಂದರೆ ನಮ್ಮ ಏರಿಯಾದಲ್ಲಿ ಮಾತ್ರ ಹೋಗಿ ಎಲ್ಲರ ಮನೆಗೂ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ಟು ಹೂವು ಕೊಟ್ಟು ಮತ್ತು ಈ ಪ್ರಸಾದ ಕೊಟ್ಟು ಬರ್ತೀವಿ. ಈಗ ನಿತಿನು ಅದೆಲ್ಲ ರೆಡಿ ಮಾಡಿದ್ನಲ್ಲ ಪ್ರಸಾದ, ಅದನ್ನೆಲ್ಲ ದೇವ್ರಿಗೆ ಸ್ವಲ್ಪ ಎಡೆ ಥರ ಇಡೋಣ ಅಂತ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಎಡೆಗೆ ಇಡ್ತಾ ಇದ್ದಾರೆ. ನಾನು ದೇವ್ರ ಫೋಟೋಗಳೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆಗೆ ದೀಪಕ್ಕೆ ಎಣ್ಣೆ ಹಾಕಿ ಕಾಯಿ ಎಲ್ಲ ಸುಲಿದಿಡಿಸಿ ಪ್ರತಿಯೊಂದು ಈ ರೀತಿ ರೆಡಿ ಮಾಡಿ ಕೊಟ್ಟೆ. ಈಗ ದೀಪ ಹಚ್ಬಿಟ್ಟು ನಿತಿನು ಮತ್ತು ಪೂಜೆ ಮಾಡಿಬಿಟ್ಟು ಇನ್ನೆಲ್ರಿಗೂ ಪ್ರಸಾದ ಹಂಚ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಮತ್ತು ನಾಳೆ ಕೆಲಸಕ್ಕೆ ಇವತ್ತೇ ಹನ್ನೆರಡು ಗಂಟೆವರೆಗೂ ಹೇಳಿದ್ನಲ್ಲ, ಸೊ ಎದ್ದಿರಬೇಕು. ಈ ಪ್ರಸಾದ ಒಂದು ಮುಗೀಲಿ ಅಂತ ಬೇಗ ಬೇಗ ಎಲ್ಲ ಕೆಲಸಗಳು ಮಾಡ್ತಾಯಿದ್ದೀವಿ. ನಿತಿನ್ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು ನನಗೆ ಇವತ್ತು. ಅವನಿಲ್ಲ ಅಂದಿದ್ರೆ ಇನ್ನೂ ತುಂಬ ಕಷ್ಟ ಆಗಿರೋದು. ಸೊ ಹೆಂಗೋ ಪರವಾಗಿಲ್ಲ, ನಮ್ಮ ನಿತಿನು ತುಂಬ ಚೆನ್ನಾಗಿ ಈ ರೀತಿ ನನಗೆ ಹುಷಾರಿಲ್ಲದೆ ಇದ್ದಾಗ ಆಗಿರ್ಬೋದು, ಈ ರೀತಿ ನಾನು ಒಬ್ಬಳೇ ಕಷ್ಟಪಡಬೇಕಾದ್ರೆ ಹೆಲ್ಪ್ ಮಾಡ್ತಾನೆ. ಸೊ ಅದು ಒಳ್ಳೆ ಗುಣ ಇದೆ ನಮ್ಮ ನಿತಿನ್ಗೆ. ದೇವರು ಚೆನ್ನಾಗಿ ಕಾಪಾಡಲಿ ನಮ್ಮ ನಿತಿನ್ನ. ಯಾಕಂದರೆ ನನಗೆ ಆ ರೀತಿ ಹೆಲ್ಪ್ ಮಾಡಿದ್ರೆ ಹೆಣ್ಮಕ್ಳಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಒಬ್ಬರೇ ಒದ್ದಾಡ್ತಾ ಇರ್ತಾರೆ. ಆದಷ್ಟು ನಿಮ್ಮ ನಿಮ್ಮ ಮನೆಗಳಲ್ಲಿ ಮಕ್ಕಳು ನೋಡ್ತಾ ಇರ್ಬೋದು, ಇಲ್ಲ ದೊಡ್ಡವ್ರು ನೋಡ್ತಾ ಇದ್ರೆ ಹೆಣ್ಮಕ್ಳು ಕೆಲಸ ಹಬ್ಬದ ಟೈಮಲ್ಲಿ ಯಾವಾಗಲೂ ಹೆಲ್ಪ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಹಬ್ಬಗಳ ಟೈಮಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿ. ನಿಜ ತುಂಬ ಕೆಲಸ ಇರುತ್ತೆ, ತುಂಬ ರಿಸ್ಕ್ ಅನಿಸುತ್ತೆ. ಯಾಕಂದರೆ ನಾನು ಫೇಸ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ನಿತಿನ್ ತೆಂಗಿನಕಾಯಿ ಹೊಡೆದ್ಬಿಟ್ಟು ಊದ್ಬತ್ತಿ ಹಚ್ಚಿ ಪೂಜೆ ಮಾಡ್ತಾ ಇದ್ದಾನೆ ಈಗ. ಸೊ ಆಗಲೇ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದು ವೆಯ್ಟ್ ಮಾಡ್ತಾಯಿದ್ರು, ಪ್ರಸಾದ ಹಂಚ್ತಾರೆ ಇನ್ನು ತಿಂದೋಗೋಣ ಅಂತ. ಅದಕ್ಕೆ ಯಪ್ಪನ ಪೂಜೆನೇ ಸ್ವಲ್ಪ ಲೇಟ್ ಆಯಿತು. ಈಗ ಎಲ್ಲರೂ ಹೊರಗಡೆ ಬಂದಿದ್ದರು, ಅವ್ರಿಗೆಲ್ಲ ಪ್ರಸಾದ ಕೊಡೋಣ ಅಂತ ನಿತಿನ್ ಹೊರಗಡೆ ಹೋಗ್ಬಿಟ್ಟು ಫಸ್ಟ್ ಈಗ ಅಂದರೆ ಇದಕ್ಕೆ ಬಾಗಿಲಿಗೂ ಊದ್ಬತ್ತಿ ಹಚ್ಚೋಣ ಬೆಳಗ್ಬಿಟ್ಟು ಮುಗಿದು ಅಂತಂದು ತಂದಿದ್ದ ಹೊರಗಡೆ. ಸೊ ನೋಡಿ ಎಲ್ಲಿ ಕುತ್ಕೊಂಡು ಹಚ್ತಾನೆ, ಹೊರಗಡೆ ಹೋಗಿ ಹಚ್ಚು ಅಂತ ಅಂದರೆ ಅವಾಗ ಹೊರಗಡೆ ಹೋದ. ಹಂಗೆ ಸ್ವಲ್ಪ ಏನಾದರೂ ಈ ಥರ ಮಿಸ್ ಮಾಡ್ತಾರೆ ಪಾಪ, ಇನ್ನೂ ಅನುಭವ ಇರಲ್ಲ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ಹೇಳ್ಕೊಟ್ರೆ ಹೇಳ್ಕೊಡೋದ್ರಲ್ಲಿ ತಪ್ಪೇನಿಲ್ವಲ್ಲ, ಅದಕ್ಕೆ ಹೇಳ್ದೆ. ಊದ್ಬತ್ತಿ ಹಚ್ಬಿಟ್ಟು ಇನ್ನೊಂದು ಇನ್ನೊಂದು ಸರಿ ದೇವ್ರ ಕೈ ಮುಗಿದು ಈಗ ಪ್ರಸಾದ ಹಂಚ್ತಾ ಇದ್ದಾರೆ ಎಲ್ರಿಗೂ ನೋಡಿ ಆ ರೀತಿ. ಈಗ ಇವರೆಲ್ಲ ತಿಂದೋದ್ಮೇಲೆ ನಾನು ಮತ್ತು ಅರವಿಂದು ಫುಲ್ ನಮ್ಮ ಏರಿಯಾದಲ್ಲಿ ಎಲ್ಲರ ಮನೆಗೂ ಹೋಗ್ಬಿಟ್ಟು ಅವ್ರವ್ರ ಮನೆಗಳಲ್ಲಿ ಪ್ರಸಾದ ಎಲ್ರಿಗೂ ಕೊಟ್ಟು ನಾವು ಬಂದು ಪ್ರಸಾದ ತಿಂದು ಮತ್ತು ಮುಂದಿನ ಕೆಲಸಗಳು ಹೇಳಿದ್ನಲ್ಲ ಅವನ್ನೆಲ್ಲ ರೆಡಿ ಮಾಡ್ಕೊತ ಕುತ್ಕೊಂಡ್ವಿ. ಈಗ ಇವ್ರು ಪ್ರಸಾದ ತಿಂದು ಮತ್ತು ನಿತಿನ್ ಅವರೆಲ್ಲ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತಂದು ಹೋದ್ರೆ ಅದಕ್ಕೆ ಈಗ ನಾವು ಪ್ರಸಾದ ಕೊಡೋಕೆ ಹೊರಟ್ವಿ ಮನೆಗಳಿಗೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.